ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆ ಅರ್ಥಶಾಸ್ತ್ರ ವಿಷಯ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಡಿಸೆಂಬರ್ ಮತ್ತು ಜನವರಿಯಲ್ಲಿ ನಡೆದಂತ 2024 ಮತ್ತು 25ನೆಯ ಸಾಲಿನಲ್ಲಿ ನಡೆದಿರುವಂತ SEP ಪ್ರಥಮ ಸೆಮಿಸ್ಟರ್, BA ಪ್ರಥಮ ಸೆಮಿಸ್ಟರ್ನ ಸೂಕ್ಷ್ಮ ಅರ್ಥಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಯಾಕಂತಂದ್ರೆ ಈಗ ಡಿಸೆಂಬರ್ 2025ರಲ್ಲಿ ಡಿಸೆಂಬರ್ 2025ರಲ್ಲಿ ಈಗ ಪ್ರಥಮ ಸೆಮಿಸ್ಟರ್ನ ಎಕ್ಸಾಮ್ಗಳು ಪ್ರಾರಂಭವಾಗುತ್ತಿದ್ದು, ಈ ಎಕ್ಸಾಮಕ್ಕೆ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮ್ಗೆ ಏನಾಗ್ತದೆ, 30ರಿಂದ 40 ಅಂಕವನ್ನ ತಂದುಕೊಡಲು ಇದು ಸಹಾಯವನ್ನ ಮಾಡಿ ಕೊಡುತ್ತದೆ. ಹೀಗಾಗಿ ಆ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ ಎಂಬ ಒಂದು ಭಾವನೆಯಿಂದ ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಬನ್ನಿ, ಆ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. ಇಲ್ಲಿ ನಮ್ಮ ಅರ್ಥಶಾಸ್ತ್ರ ವಿಷಯದಲ್ಲಿ ಸೆಕ್ಷನ್ ಎ ಒಳಗ ನಿಮಗೆ 2 ಅಂಕದ ಪ್ರಶ್ನೆಯನ್ನ 10 ಪ್ರಶ್ನೆಗಳಿರ್ತಾವ. ಒಂದೊಂದಕ್ಕೆ 2 ಅಂಕ, ಟೋಟಲ್ ಆಗಿ 20 ಅಂಕವನ್ನ ಒಳಗೊಂಡಿರ್ತದ. ಇಲ್ಲಿ ನಿಮಗೆ 12 ಪ್ರಶ್ನೆಯನ್ನ ಕೊಡಲಾಗ್ತದ. ಆ 12ರಲ್ಲಿ ನೀ ಏನ್ ಮಾಡ್ಬೇಕು, 10ಕ್ಕೆ ಉತ್ತರವನ್ನ ಬರಿಬೇಕು. 2 ಎಕ್ಸ್ಟ್ರಾ ಇರ್ತಾವು, ನಿನಗೆ ಗೊತ್ತಿಲ್ಲ ಅಂದ್ರೂ ಕೂಡ ನಿನಗೆ ಇಲ್ಲಿ 2 ಬಿಟ್ಟು ಉಳಿಕೆದ 10ಕ್ಕೆ ನೀನು ಉತ್ತರವನ್ನ ಬರಿಬಹುದು. ಅವ್ ಯಾವಂತಂದ್ರ ಪ್ರಶ್ನೆ ಸಂಖ್ಯೆ 1 ಒಳಗೆ ನಿಮ್ಗೆ ABCD ಅಂತೇಳಿ ಮೆನ್ಷನ್ ಮಾಡಲಾಗಿದೆ. ನೀವು ಉತ್ತರವನ್ನ ಬರೆಯುವಾಗ ಪ್ರಶ್ನೆ ಸಂಖ್ಯೆ 1 ಅಂತ ಹಾಕಿ ಕೆಳಗಡೆ ಎ ಅಂತ ಹಾಕ್ಬೇಕು, ಬಿ ಅಂತ ಹಾಕ್ಬೇಕು, ಸಿ ಅಂತ ಹಾಕಿ ಡಿ ಅಂತ ಹಾಕಿ ಉತ್ತರವನ್ನ ಬರಿಬೇಕು. ಓಕೆನಾ? ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಸಿಂಬಲ್ ಅನ್ನ ಯಾವ ಅಲ್ಫಾಬೆಟಿಕ್ ಅನ್ನ ಮೆನ್ಷನ್ ಮಾಡ್ತಾರಲ್ಲ, ಅದೇ ಒಂದು ಸಂಖ್ಯೆಯನ್ನ ಮತ್ತು ಅಲ್ಫಾಬೆಟಿಕ್ ಅನ್ನ ನೀವು ಎಕ್ಸಾಮ್ ಒಳಗ ಯೂಸ್ ಮಾಡಿದ್ರೆ ಯಾವುದೇ ಗೊಂದಲ ಉಂಟಾಗುವುದಿಲ್ಲ. ಏನಿದೆ, what is micro economics ಅಂತೇಳಿ, ಅಂದ್ರ ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೆ ಅಂತೇಳಿ ಮೊದಲನೇ ಪ್ರಶ್ನೆ ಇದೆ. B, what is the production possibility curve ಅಂತೇಳಿ, ಅಂದ್ರ ಉತ್ಪಾದನಾ ಸಾಧ್ಯತಾ ರೇಖೆ ಎಂದರೇನು? C, what is the consumption ಅಂತೇಳಿ, ಅಂದ್ರ ಅನುಭೋಗ ಎಂದರೇನು? ಡಿ, ಔದಾಸೀನ ರೇಖೆಗಳು ಎಂದರೇನು? ಇದು ಪ್ರಶ್ನೆ ಸಂಖ್ಯೆ D. E, what is demand ಅಂತೇಳಿ, ಅಂದ್ರ ಬೇಡಿಕೆ ಎಂದರೇನು? F, what is the demand forecasting ಅಂತೇಳಿ, ಅಂದ್ರ ಬೇಡಿಕೆಯ ಮುನ್ನಂದಾಜು ಎಂದರೇನು?
G, what is elasticity of demand ಅಂತೇಳಿ, ಅಂದ್ರ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಎಂದರೇನು? H, what is production ಅಂತೇಳಿ, ಅಂದ್ರ ಉತ್ಪಾದನೆ ಎಂದರೇನು? I, what is break even analysis ಅಂತೇಳಿ, ಅಂದ್ರ ಸಮಚ್ಛೇದ ವಿಶ್ಲೇಷಣೆ ಎಂದರೇನು? J, what is discriminating monopoly ಅಂತೇಳಿ, ಅಂದ್ರ ತಾರತಮ್ಯ ಏಕಸ್ವಾಮ್ಯ ಎಂದರೇನು? K, what is dumping ಅಂದ್ರೆ ಸೂರಿ ಮಾರಾಟ ಅಥವಾ ಡಂಪಿಂಗ್ ಎಂದರೇನು ಅಂತ ಪ್ರಶ್ನೆ ಐತೆ. L, what is a quasi rent ಅಂತೇಳಿ, ಅಂದ್ರೆ ಅರೆಗೇಣಿ ಎಂದರೇನು ಅಂತೇಳಿ 12 ಪ್ರಶ್ನೆ ಅದಾವು. ಅಲ್ಲಿ ನೀವು 10 ಪ್ರಶ್ನೆಗೆ ಉತ್ತರವನ್ನ ಬರಬೇಕು. ಇವಕ್ ನಿಮಗೆ ಏನಾದ್ರು ಉತ್ತರ ಬೇಕಂತಂದ್ರೆ ನನ್ನ ಯೂಟ್ಯೂಬ್ ಚಾನೆಲ್ ಒಳಗ Micro Economics SEP first sem ಅಂತೇಳಿ, SEP first sem ಅಂತೇಳಿ ಪ್ಲೇ ಲಿಸ್ಟ್ ಒಳಗ ಇದೆ. ಆ ಪ್ಲೇ ಲಿಸ್ಟ್ ಒಳಗ ನೀವು ಏನ್ ಮಾಡ್ಬೋದು, ಸೂಕ್ಷ್ಮ ಅರ್ಥಶಾಸ್ತ್ರದ 2 ಅಂಕದ ಪ್ರಶ್ನೆಗಳಂತೇಳಿ ಸಪರೇಟ್ ಆಗಿ ಒಂದು ವಿಡಿಯೋನ ಮಾಡಲಾಗಿದೆ. ಆ ಒಂದು ವಿಡಿಯೋನ ನೀವು ವೀಕ್ಷಣೆ ಮಾಡಿದ್ರೆ ಇವುಗಳಿಗೆ ಉತ್ತರವನ್ನು ನೀವೇನ್ ಮಾಡಬಹುದು, ಸುಲಭವಾಗಿ ಬರೆಯಲು ನಿಮಗೆ ಅನುಕೂಲ ಆಗ್ತದೆ. ಏನ ಈ ತೆರನಾಗಿ ಸೆಕ್ಷನ್ ಎ ಒಳಗ 2 ಅಂಕದ ಪ್ರಶ್ನೆಯನ್ನ ನಿಮಗೆ ಕೇಳಲಾಗ್ತದೆ. ಇನ್ನು ಸೆಕ್ಷನ್ ಬಿ ಒಳಗ ಇಲ್ಲಿ 5 ಅಂಕದ ಪ್ರಶ್ನೆನ ನೀನು 4 ಬರೀಬೇಕು. ಒಂದೊಂದಕ್ಕೆ 5 ಅಂಕ ಇರ್ತಾವು. ಇಲ್ಲಿ ಕೂಡ 20 ಅಂಕ ಇರ್ತದ. ಇದು section B. Answer any 4 of the following ಅಂತೇಳಿ, ಅಂದ್ರೆ ಕೆಳಗಿನವರಲ್ಲಿ ಬೇಕಾದ 4 ಪ್ರಶ್ನೆಗಳಿಗೆ ಉತ್ತರವನ್ನ ಬರೀಬೇಕು. ಒಂದು ಪ್ರಶ್ನೆಗೆ 5 ಅಂಕವನ್ನ ಕೊಡಲಾಗ್ತದ. 1, explain the importance of micro economics ಅಂತೇಳಿ, ಅಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರದ ಮಹತ್ವವನ್ನ ವಿವರಿಸಿ ಅಂತೇಳಿ ಮೊದಲನೇ ಪ್ರಶ್ನೆ. Third one, explain the difference between the utility and satisfaction ಅಂತೇಳಿ, ಅಂದ್ರೆ ತುಷ್ಟಿಗುಣ ಮತ್ತು ತೃಪ್ತಿಯ ನಡುವಿನ ವ್ಯತ್ಯಾಸಗಳನ್ನ ವಿವರಿಸಿ ಅಂತೇಳಿ ಇದು ಮೂರನೇ ಪ್ರಶ್ನೆ ಆಗಿದೆ. 4, ಬೇಡಿಕೆ ಸ್ಥಿತಿಸ್ಥಾಪಕತ್ವದ ಪ್ರಕಾರಗಳನ್ನ ವಿವರಿಸಿ ಅಂತೇಳಿ ಇದು 4. 5, write a note on consumer surplus ಅಂತೇಳಿ, ಅಂದ್ರೆ ಗ್ರಾಹಕರ ಅಧಿಕ ತೃಪ್ತಿಯ ಕುರಿತು ಟಿಪ್ಪಣಿಯನ್ನ ಬರೆಯಂತೆ. ಸಿಕ್ಸ್ತ್ ಒನ್, ಪೂರೈಕೆಯ ನಿಯಮವನ್ನ ವಿವರಿಸಿ ಅಂತೇಳಿ, explain the law of supply ಅಂತೇಳಿ. ಸೆವೆಂತ್ ಒನ್, ಏಕಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳನ್ನ ವಿವರಿಸಿ ಅಂತೇಳಿ, explain the features of monopoly market ಅಂತೇಳಿ. ಏಟ್ ಒನ್, ನೈಜ ಕೂಲಿಯನ್ನ ನಿರ್ಧರಿಸುವ ಅಂಶಗಳನ್ನ ವಿವರಿಸಿ ಅಂತೇಳಿ, explain the factors of determining real wage ಅಂತೇಳಿ. ಓಕೆನಾ? ನಿಮಗೆ ಈ ಒಂದು ಪ್ರಶ್ನೆಗೆ ಯೂಟ್ಯೂಬ್ ಒಳಗೆ ಕ್ಲಾಸ್ ಇದೆ. ಈ ಒಂದು ಪ್ರಶ್ನೆಗೆ ನಿಮಗೆ ಯೂಟ್ಯೂಬ್ ಒಳಗೆ ಕ್ಲಾಸ್ ಇದೆ. ಆಮೇಲೆ ಇದರ ಬಗ್ಗೆ ಯೂಟ್ಯೂಬ್ ಒಳಗೆ ಕ್ಲಾಸ್ ಇದೆ. ಈ ಮೂರು ಪ್ರಶ್ನೆಗೆ ಸಂಬಂಧಪಟ್ಟಂತ ಕ್ಲಾಸ್ ಅನ್ನ ಮಾಡಲಾಗಿದೆ. ಉಳಿಕೆದು ಕೂಡ ತುಂಬಾ ಈಸಿ ಆಗಿದಾವು. ನಿಮಗೇನಾದ್ರೂ ಬೇಕಂತಂದ್ರ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ಇವುಗಳಿಗೆ ಉತ್ತರವನ್ನು ನಿಮಗೆ ತರಗತಿಯನ್ನ ಮಾಡಿಕೊಡುವುದರ ಮೂಲಕ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಏನ ಈ ಕ್ಲಾಸ್ ಇದೆ, ಇದು ಕೂಡ ಇದೆ ಮತ್ತು ಇದು ಕೂಡ ಇದೆ. ಏನ ಈ ಮೇಲಿನ ನಾಲ್ಕು ಈಜಿ ಅದಾವ ಅಂತೇಳಿ ನಾನು ಆ ತರಗತಿಯನ್ನ ಮಾಡಿಲ್ಲ. ನಿಮ್ಗೆ ಬೇಕಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ, ಅವನು ಕೂಡ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಇದು ಸೆಕ್ಷನ್ ಬಿ ಒಳಗೆ ಬರುವಂತ ಪ್ರಶ್ನೆಗಳ ಬಗ್ಗೆ ಮಾಹಿತಿ. ಇನ್ನು ಸೆಕ್ಷನ್ ಸಿ ಒಳಗ "Answer any two of the following" ಅಂತೇಳಿ, ಅಂದ್ರ ಕೆಳಗಿನವುಗಳಲ್ಲಿ ಬೇಕಾದ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ ಬರೀಬೇಕು. ಇಲ್ಲಿ 2 ಇಂಟು 15, ಟೋಟಲ್ ಆಗಿ 30 ಅಂಕ ಇರ್ತದೆ. ಅಂದ್ರ 15 ಅಂಕದ ಪ್ರಶ್ನೆಗಳಿವು, ಓಕೆನಾ? 15 ಅಂಕದ ಪ್ರಶ್ನೆಗಳು ಏನ್ ಮಾಡ್ತಾನ? ಒಂದು, ಎರಡು, ಮೂರು, ನಾಲ್ಕು ಅಂತೇಳಿ ನಾಲ್ಕು ಪ್ರಶ್ನೆ ಕೊಡ್ತಾನ. ಆ ನಾಲ್ಕರಲ್ಲಿ ನೀ ಏನ್ ಮಾಡ್ಬೇಕು? ಎರಡು ಪ್ರಶ್ನೆಗೆ ಉತ್ತರವನ್ನ ಮಾಡ್ಬೇಕು. ಅದರಲ್ಲಿ ಒಂದೇದ್ ನೋಡ್ರಿ, 9, "Explain the factors of determining the demand" ಅಂತೇಳಿ, ಅಂದ್ರೆ ಬೇಡಿಕೆಯ ಮಟ್ಟವನ್ನ ನಿರ್ಧರಿಸುವ ಅಂಶಗಳನ್ನ ವಿವರಿಸಿ ಅಂತೇಳಿ. ಇದು ಯೂಟ್ಯೂಬ್ ಒಳಗ ಪ್ಲೇ ಲಿಸ್ಟ್ ಅಲ್ಲಿ ಇದ್ರ ಬಗ್ಗೆ ಸಪರೇಟ್ ಆಗಿ ಕ್ಲಾಸ್ ಅನ್ನ ಮಾಡಲಾಗಿದೆ. ನಿನಗೆ ಇದ್ರ ಬಗ್ಗೆ ನೋಟ್ಸ್ ಬೇಕಾತಂದ್ರ ಆ ತರಗತಿಯನ್ನ ಕೇಳಿ ಚೆನ್ನಾಗಿ ನೋಟ್ಸ್ ಮಾಡ್ಕೊಂಡು ಎಕ್ಸಾಮ್ ಒಳಗ ಬರೀಬಹುದು. 10, "Explain the law of variable proportion" ಅಂತೇಳಿ, ಅಂದ್ರ ವ್ಯತ್ಯಾಸಾತ್ಮಕ ಪ್ರಮಾಣಗಳ ನಿಯಮವನ್ನ ವಿವರಿಸಿ ಅಂತೇಳಿ. ಇದು ಕೂಡ ಯೂಟ್ಯೂಬ್ ಒಳಗ ಪ್ಲೇ ಲಿಸ್ಟ್ ಒಳಗ ಇದು ಕೂಡ ತರಗತಿಯನ್ನ ಮಾಡಲಾಗಿದೆ. ಅಲ್ಲಿ ಚೆನ್ನಾಗಿ ಓದ್ಕೊಂಡು ನೀನು ಅತಿ ಹೆಚ್ಚು ಅಂಕವನ್ನ ಪಡಿಬಹುದು. ಪ್ರಶ್ನೆ ಸಂಖ್ಯೆ 11, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳನ್ನ ವಿವರಿಸಿ ಅಂತೇಳಿ, "Explain the features of perfect competition market" ಅಂತೇಳಿ. ಇದ್ರ ಬಗ್ಗೆನೂ ಕೂಡ ಪ್ಲೇ ಲಿಸ್ಟ್ ಒಳಗ, ಯೂಟ್ಯೂಬ್ ಒಳಗ ಕ್ಲಾಸ್ ಮಾಡಲಾಗಿದೆ. ಚೆನ್ನಾಗಿ ಓದ್ಕೊಂಡು ನೀವು ಅತಿ ಹೆಚ್ಚು ಅಂಕವನ್ನ ಪಡಿಬಹುದು. 12, "Critically evaluate the Ricardo theory of rent" ಅಂತೇಳಿ, ಅಂದ್ರ ರಿಕಾರ್ಡೋರವರ ಗೇಣು ಸಿದ್ಧಾಂತವನ್ನ ಟೀಕಾತ್ಮಕವಾಗಿ ವಿವರಿಸಿ ಅಂತೇಳಿ. ಇದನ್ನು ಕೂಡ ಯೂಟ್ಯೂಬ್ ಒಳಗ ಪ್ಲೇ ಲಿಸ್ಟ್ ಒಳಗ ತರಗತಿಯನ್ನ ಮಾಡಲಾಗಿದೆ. ಈ ನಾಲ್ಕು ಪ್ರಶ್ನೆಗೆ ನಿಮ್ಗೇನಾದ್ರೂ ಉತ್ತರ ಬೇಕಾತಂದ್ರ ಯೂಟ್ಯೂಬ್ ಕ್ಲಾಸ್ ಅಲ್ಲಿ ಆಲ್ರೆಡಿ ನಿಮ್ಗೆ ಎಕ್ಸಾಮ್ ಎಷ್ಟು ಬೇಕಲ್ಲ ಅಷ್ಟನ್ನು ನೋಟ್ಸ್ ಅನ್ನ ತಯಾರು ಮಾಡ್ಕೊಂಡು ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಂಡ್ರೆ ಈ ತರಗತಿಗಳು ನಿಮಗೆ ಸಿಗ್ತಾವ. ಇದು ಸೆಕ್ಷನ್ ಸಿ ಆಯ್ತು. ಇನ್ನು ಸೆಕ್ಷನ್ ಡಿ ಒಳಗ ವಿದ್ಯಾರ್ಥಿಗಳಿಗೆ ಒಂದು ಕೇಸ್ ಸ್ಟಡಿ ಇರ್ತದ, ಅದು 10 ಅಂಕದ ಪ್ರಶ್ನೆಯಾಗಿ ಕೇಳಿರ್ತಾನ, ಅದು ಕಡ್ಡಾಯ ಪ್ರಶ್ನೆ ಆಗಿರ್ತದ. ಅದೇನಂತಂದ್ರ ಇಲ್ಲಿ ನೋಡ್ರಿ, ಕೆಳಗಿನ ದತ್ತಾಂಶಗಳ ಸಹಾಯದಿಂದ ಮಾಹಿತಿ ತಂತ್ರಜ್ಞಾನ ಕಂಪನಿಯ ಮುಂದಿನ 4 ವರ್ಷಗಳ ಮಾರಾಟವನ್ನ ಅಂದಾಜನ್ನ ಮಾಡ್ರಿ ಅಂತೇಳಿ. ನೋಡ್ರಿ, estimate the sales of IT company for the next 4 years by using following data ಅಂತೇಳಿ. ಏನ ಇದಕ್ಕೆ ನಾವು ಬೇಡಿಕೆಯ ಮುನ್ನಂದಾಜು ಅಂತ ಕರಿತೀವಿ. ಏನು ಬೇಡಿಕೆಯ ಮುನ್ನಂದಾಜನ್ನ ಕಂಡುಹಿಡಿಯುವಂತ ಪ್ರಶ್ನೆ ಅಂತೇಳಿ ಕರಿತೀವಿ. ನಿಮಗೇನಾದ್ರೂ ಈ ಡಾಟಾನ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಿಲ್ಲ, ಬೇರೆ ದತ್ತಾಂಶವನ್ನ ತೆಗೆದುಕೊಂಡು ನಿಮಗೆ ಬೇಡಿಕೆ ಮುನ್ನಂದಾಜನ್ನ ಕಂಡುಹಿಡಿಯುವುದು ಹೇಗೆ ಎಂಬುದನ್ನ ತರಗತಿಯನ್ನ ನಿಮಗೆ ತಿಳಿಯುವಂತ ಭಾಷೆ ಒಳಗ, ಹಳ್ಳಿ ಭಾಷೆ ಒಳಗ ತಿಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ನಿಮಗೇನಾದ್ರೂ ಇದೇ ಪ್ರಶ್ನೆಯನ್ನ ಬಿಡಿಸ್ಬೇಕು, ಇದೇ ಪ್ರಶ್ನೆಯನ್ನ ಬಿಡಿಸಿಕೊಡಂತಂದ್ರ ಕಮೆಂಟ್ ಬಾಕ್ಸ್ ಒಳಗ ಈ ಪ್ರಾಬ್ಲಮ್ ಅನ್ನ ತಿಳಿಸ್ರಿ ಅಂತ ಹೇಳಿ ನನಗೆ ಒಂದು ಕಮೆಂಟ್ ಬಾಕ್ಸ್ ಒಳಗ ಹಾಕಿ ಈ ಒಂದು ಪ್ರಾಬ್ಲಮ್ ಅನ್ನ ನಿಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಏನ ಇದಕ್ಕೆ 10 ಅಂಕ ಇರ್ತದ. ಲೆಕ್ಕ ಈಜಿ ಐತಿ, ಲೆಕ್ಕ ಬಿಗಿ ಇಲ್ಲ. ಆಲ್ರೆಡಿ ಕ್ಲಾಸ್ ಮಾಡಲಾಗಿದೆ. ಬೇಡಿಕೆ ಮುನ್ನಂದಾಜನ್ನ ಕಂಡುಹಿಡಿಯುವುದು ಹೇಗೆ ಅಂತೇಳಿ ಒಂದು ಸ್ಪೆಸಿಫಿಕ್ ಆಗಿ ತರಗತಿಯನ್ನ ಮಾಡಲಾಗಿದೆ. ಅಲ್ಲಿ ನೀವು ನೋಡ್ಕೊಂಡು ಈ ಒಂದು ಪ್ರಶ್ನೆಗೆ ಸುಲಭವಾಗಿ ಉತ್ತರವನ್ನ ಬರೀಬಹುದು. ನಿಮಗೆ ಲೆಕ್ಕ ಬೇಡಪ್ಪ ಅಂತಂದ್ರೆ ಅಥವಾ ಅಂತ ಇನ್ನೊಂದು ಪ್ರಶ್ನೆ ಇದೆ, ಅದು explain the law of diminishing marginal utility with its assumption and limitation ಅಂತೇಳಿ. ಅಂದ್ರ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನ ಕಲ್ಪನೆಗಳು ಮತ್ತು ಮಿತಿಯೊಂದಿಗೆ ವಿವರಿಸಿ ಅಂತೇಳಿ. ನೀವು ಆಲ್ಮೋಸ್ಟ್ ಏನ್ ಮಾಡ್ರಿ, ಈ ಪ್ರಶ್ನೆ ಕ್ಯಾನ್ಸಲ್ ಮಾಡ್ಕೊಂಡು ಈ ಪ್ರಶ್ನೆಯನ್ನ ಆಯ್ಕೆ ಮಾಡ್ಕೊಂಡು ಉತ್ತರವನ್ನ ಬರೆದ್ರ ಅತಿ ಹೆಚ್ಚು ಅಂಕವನ್ನ ಗಳಿಸಲು ನಿಮಗೆ ಸಹಾಯ ಆಗ್ತದ. ಏನ ಇಷ್ಟು ವಿದ್ಯಾರ್ಥಿಗಳೇ, BA ಪ್ರಥಮ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಅನುಕೂಲ ಆಗ್ಲಿ ಅಂತೇಳಿ ನಾನು ಆಶಯವನ್ನ ಮಾಡ್ಕೊಳ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. ಓಕೆನಾ? Thank you, ನಮಸ್ಕಾರ.